Vision India.
This is the right way of saving. This is the right way of investment.
ಇವರೊಟ್ಟಿಗೆ ಶಕ್ತಿಯಾಗಿ ನಿಲ್ಲಿ. ಖಂಡಿತ ನಾನು ಕೂಡ ಒಬ್ಬ ಮೆಂಬರ್ ಆಗ್ತೇನೆ, ನೀವು ಕೂಡ ಮೆಂಬರ್ ಆಗಿ.
ವಿಷನ್ ಇಂಡಿಯಾ ಸಂಸ್ಥೆ ಜನಸಾಮಾನ್ಯರು ಅಂತ ಹೇಳಿ ಕರೆಯಲ್ಪಡುವಂತಹ ಅವರ ಕನಸುಗಳನ್ನ ಸಾಕಾರ ಮಾಡುವಂತಹ ಒಂದು ದೃಷ್ಟಿಕೋನವನ್ನ ಇಟ್ಟುಕೊಂಡಿದೆ.
ವಿಷನ್ ಇಂಡಿಯಾ ಪಂಡ ಅಂಚಿನ ಒಂಜಿ ಪ್ಲಾನ್ ಅವು ಅರ್ನನೆ ಟೀಮ್ ಮಲ್ಪೆರೆ ಚಾನ್ಸಸ್ ಉಪ್ಪುಂಡು.
ವಿಷನ್ ಇಂಡಿಯಾ ತಿಂಗಳಿಗೆ 1000 ಮಾತ್ರ ಪಾಡ್ಯರ ಸರ್. ಹಿಂದೆ ನಿಕ್ಕಲು ಸದುಪಯೋಗ ಮಲ್ಪಲೆ.
ಸ್ಕೀಮ್ ಎಷ್ಟೇ ಇರಲಿ, ನಾವು ಅದರದ್ದು ಪ್ರಮೋಟರ್ಸ್ ಯಾರಿದ್ದಾರೆ ಅವರನ್ನು ನೋಡ್ಬೇಕು. ಅವರ ಕ್ರೆಡಿಬಿಲಿಟಿ ಮುಖ್ಯವಾಗುತ್ತೆ. ಇದರಲ್ಲಿ ಯಾರು 6 ಜನ ಇದ್ದಾರೆ, ಇವರು ಬೇರೆ ಬೇರೆ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡವರು. ವಿಷನ್ ಇಂಡಿಯಾ ಅಂದ್ರೆ is a person of vision.
इसके दर पर सुकून मिलता है और विजन इंडिया की तरफ से घर मिलता है. जो भी विजन इंडिया के साथ जुड़ गया उसको कुछ ना कुछ जरूर मिलता है.